ಇಲ್ಲಿ ಬಾಳಕ್ಕೆ ಬಿಡ್ತಾಯಿಲ್ಲ ಸರ್ ನಮಗೆ. ನಾವು ನಮಗೆಲ್ಲನ ದೂರ ಕಳಿಸಿಬಿಡಿ ಸರ್. ನಮ್ಗೆ ಬಾಳೋಕ್ಕಾಗಲ್ಲ ಇಲ್ಲಿ. ಮಕ್ಕಳು ಮರಿ ಎಲ್ಲ ಆಚೆ ಹೋದರೆ ಇವರಿಗೆಲ್ಲ ಆಚೆ ಗಾಡಿ ಹತ್ಸ್ತಾನ, ಗಾಡಿ ಆಕ್ಸಿಡೆಂಟ್ ಮಾಡಿಸ್ತಾನ, ಇಂಥ ಇವ್ನು ತೆಗ್ದಾಕಾನ ಅಂತೇಳಿ ಎಲ್ಲ ಮೀಟಿಂಗ್ ಮಾಡಿ ಈ ಊರೆಲ್ಲ ಒಬ್ರಿಗೊಬ್ಬರು ಒಬ್ರಿಗೊಬ್ರು ಎತ್ತಿ ನಮಗೆ.
ಬೆಂಗಳೂರು ದಕ್ಷಿಣ ತಾಲೂಕಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಸ್.ಟಿ. ಸೋಮಶೇಖರ್ ಅವರ ಒಂದು ಕ್ಷೇತ್ರದಲ್ಲಿ ಇವತ್ತು ನಾವು ನಿಂತಿದ್ದೀವಿ. ಇದು ಬಂದ್ಬಿಟ್ಟು ರಾಮನಾಯಕನ ತಾಂಡ್ಯ ಅಂತ ಹೇಳಿ ಇಲ್ಲಿ ಒಂದು ಭೂಮಿಯ ವಿವಾದ ಆಗಿರುವಂಥದ್ದು. ಸಾಕಷ್ಟು ವರ್ಷಗಳಿಂದ ತನ್ನ ಸೊತ್ತಲ್ಲಿ ಅನುಭವದಲ್ಲಿರುವಂತಹ ಇಬ್ಬರು ವೃದ್ಧರು ಇರುವಂತಹ ಒಂದು ಸೊತ್ತು ಇದು. ಆ ಸ್ವತ್ತಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಈಗಾಗಲೇ ತಾವರೆಕೆರೆಯ ಪೊಲೀಸ್ ಠಾಣೆಯಲ್ಲಿ NCR ಕೂಡ ದಾಖಲಾಗಿದೆ. ನಮಗೆ ಯಾವುದೇ ರೀತಿಯಾದ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿ ಇಲ್ಲಿನ ವೃದ್ಧರು ದಲಿತ ಪರ ಸಂಘಟನೆಯ ಕೆಲವು ಮುಖಂಡರನ್ನು ಭೇಟಿ ಮಾಡಿ ನಮಗೆ ನ್ಯಾಯವನ್ನು ಒದಗಿಸಿ ಅಂತ ಈಗಾಗಲೇ ಅವರ ಮೊರೆ ಹೋಗಿರುವಂಥದ್ದು. ಇವತ್ತು ನಾವು ಈ ಒಂದು ತಾಂಡ್ಯದಲ್ಲಿ ಸ್ವತಃ ಅವರ ಮನೆಯ ಬಾಗಿಲಲ್ಲಿ ನಿಂತಿದ್ದೀವಿ. ಆ ಒಂದು ತಾಂಡ್ಯದ ವೃದ್ಧರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರು ಏನು ಹೇಳ್ತಾರೆ, ಯಾವ ರೀತಿ ವಿವಾದ ಆಗಿದೆ, ಏನೆಲ್ಲ ಕಿರುಕುಳಗಳು ಅವರಿಗೆ ಕೊಡ್ತಾ ಇದ್ದಾರೆ, ಅವ್ರು ಏನನ್ನು ಬಯಸ್ತಾ ಇದ್ದಾರೆ ಅನ್ನೋದನ್ನ ನಾವು ನೇರವಾಗಿ ಅವ್ರನ್ನೇ ಮಾತಾಡ್ತಾ ಕೇಳ್ತಾ ಹೋಗ್ತೀನಿ. ಸರ್, ಇಲ್ಲಿ ನಿಮ್ಗೆ ಏನು ಸಮಸ್ಯೆ ಆಗಿದೆ, ಯಾಕೆ ನೀವು ಇಷ್ಟೊಂದು ಬೇಜಾರಾಗಿದ್ದೀರಾ?
ಇಲ್ಲ ಸರ್, ಇಲ್ಲಿ ಊರವ್ರದ್ದು ಕಾಟ ಜಾಸ್ತಿ, ಊರವ್ರ ಕಾಟ ಜಾಸ್ತಿ ಸರ್.
ಜನಗಳು ಬೇಜಾರು ಮಾಡ್ಸವ್ರೆ ಸರ್.
ಅಲ್ಲಿ ನೋಡಿ, ಅಲ್ಲಿ
ಎಲ್ಲ ಒಂದಾಗವ್ರೆ ಊರವರೆಲ್ಲ.
ಅದ್ರ ದಿಶೆಯಿಂದ 4 ಜಾಗ ಬಿಟ್ಟಿದ್ದೀವಿ ಸರ್ ಅವ್ರಿಗೆ. 4 ಓಡಾಡಲಿಕ್ಕೆ ಊರವ್ರಿಗೆ 4 ಜಾಗಕ್ಕೂ ಅವ್ರಿಗೆ ಇನ್ನೂ ಸಾಲೋದಿಲ್ಲ ಅಂತೇಳಿ ಈ ಗುದ್ಲಿ ಪೂಜೆ ಮಾಡಿಸಿದ್ದಾರೆ MLA ಸಾಹೇಬರು. ನಮಗೆ ಮಕ್ಕಳು ಮರಿಗೆ ಸೈಟ್ಗೆ ಮನೆ ಕಟ್ಟಲಿಕ್ಕೆ ಜಾಗನ ಇಲ್ದಂಗೆ ಮಾಡ್ತಾಯಿದ್ದಾರೆ. ನಾವು ಊರಲ್ಲೇ ಇರೋಕ್ಕಾಗೋದಿಲ್ಲ ಸರ್, ನಮಗೆಲ್ಲ ನಾವು ಬೇರೆ ಕಡೆ ಜಾಗ ಕೊಡಿಸಿ ಅವ್ರಿಗೆ ಕೊಟ್ಬಿಡ್ತೀವಿ ಈ ಜಾಗ.
ಸರ್, ಈಗ ಇದು ಪಿತ್ರಾರ್ಜಿತ ಆಸ್ತಿನ ನಿಮಗೂ?
ಪಿತ್ರಾರ್ಜಿತ ಆಸ್ತಿ ಸರ್.
ಸೊ ಎಷ್ಟು ವರ್ಷದಿಂದ ನೀವು ಅನುಭವದಲ್ಲಿದ್ದೀರಾ? ಎಷ್ಟು ವರ್ಷದ ಹಿರಿತನ?
ನಾನು ಹುಟ್ಟಿದೆ ನನ್ನ ತಾತ, ನಮ್ಮ ಮುತ್ತಾತ, ಇದು ಕೇಳಿ, ಮತ್ರಿಯ ನಾಯಕ, ಮತ್ರಿಯ ನಾಯಕನ ಮಗ ರಾಮನಾಯಕ, ರಾಮನಾಯಕನ ಮಗ ಥಾವ್ರ್ಯ ನಾಯಕ, ಥಾವ್ರ್ಯ ನಾಯಕನ ಮಗ ಮುನಿಯ ನಾಯಕ, ಮುನಿಯ ನಾಯಕನಿಗೆ ನಾವು 4 ಜನ ಮಕ್ಕಳು, 5 ತಲೆಯಿಂದ ಇದ್ದೀವಿ ಸರ್ ಆ ಭೂಮಿ ಮೇಲೆ.
ಈಗ ಆ ಭೂಮಿ ವಿವಾದ ಅಂತ ಹೇಳ್ತಾ ಇದ್ದೀರಾ, ಏನು ಸಮಸ್ಯೆ, ಯಾರಿಂದ ಸಮಸ್ಯೆ ಆಗ್ತಾ ಇದೆ, ಏನಕ್ಕೋಸ್ಕರ ನಿಮ್ಗೆ ಇಷ್ಟೊಂದು ಕಾಟ ಕೊಡ್ತಾ ಇದ್ದಾರೆ ಅಂತ?
ನೋಡಿ ಸರ್, ಅವರು ಎಲ್ಲ ಊರಲ್ಲಿ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ. ಯಾರೋ ನಂಬರ್ ಆಗಿರೋನು ಒಬ್ಬ, ಅವನು ಕಾಳನಾಯಕ ನಂಬರ್ ಆಗಿರೋನು, ಊರೆಲ್ಲ ಕಟ್ಕೊಂಡು ಪಾರ್ಟಿ ಕಟ್ಕೊಂಡು ನನ್ನ ಮೇಲೆ ಅವರಿಗೆ ಕಾಂಪೌಂಡ್ ಹಾಕೊಂಡು ನಮ್ಮ ಭೂಮಿ ಮೇಲೆ ರೋಡ್ ಮಾಡಲಿಕ್ಕೆ ಗುದ್ಲಿ ಪೂಜೆ ಮಾಡಿಸಿದ್ದಾರೆ ಸರ್.
ಅಲ್ಲ, ಆ ಒಂದು ಭೂಮಿನಲ್ಲಿ ಏನು ರಸ್ತೆ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೀರಲ್ಲ, ಅಲ್ಲೇನೋ ನಕಾಶೆ ರಸ್ತೆ ಅಥವಾ?
ಹೌದು. ನಕಾಸಿ ಯಾವುದಿಲ್ಲ ಸರ್, ನಕಾಸಿ ರಸ್ತೆನೇ ಅಲ್ಲ ಅದು.
ಯಾವ್ದಾನ ಅಥವಾ ಸರ್ಕಾರದ ಕಡೆಯಿಂದ ಯಾವ್ದಾನ ಒಂದು ನೋಟಿಸ್ ಏನಾನ ಕೊಟ್ಟಿದ್ದಾರಾ ಈ ಥರ?
ಏನು ಕೊಟ್ಟಿಲ್ಲ,
ಅಲ್ಲ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಏನಾನ ಮಾಡೋದಕ್ಕೋಸ್ಕರ ಏನಾನ ನೋಟಿಸು ಏನಾನ?
ಏನು ಕೊಟ್ಟಿಲ್ಲ ಸರ್, ನಮ್ಗೆ ಯಾವುದು ಕೊಟ್ಟಿಲ್ಲ.
ಹಾಂ, ಮತ್ತು ಹೇಗೆ ನೀವು ಹೆಂಗೆ ಬಿಟ್ಕೊಂಡ್ಬಿಟ್ರಿ ಜಾಗನ ಅಂತ?
ಏನು ಓಡಾಡಲಿ ಅಂತ ನಾವು ಜಾಗ ತಲೆ ಮೇಲೆ ಹೊತ್ಕೊಂಡು ಹೋಗ್ತೀವಿ, 4 ದಿನ ಓಡಾಡಲಿ ಅಂತ ಸುಮ್ಮನೆ ಅದು ಅಷ್ಟೇ ಸರ್.
ಅಕ್ಕಪಕ್ಕದಲ್ಲಿರುವಂಥ ನೆರೆಹೊರೆಯವರೆಲ್ಲ ನಿಮ್ಮ ಸಂಬಂಧಿಕರೇನಾ?
ಇಲ್ಲ, ಎಲ್ಲ ನಮ್ಮ ಸಂಬಂಧಿಕರೇನೆ. ಅದು ಒಂದೇ ಮನೆ, ಬೇರೆ ಜಾತಿಗಿರೋದು.
ಹ್ಞೂ ಹ್ಞೂ
ಹೌದು, ನಮ್ಮ ಜಾತಿ ನಮ್ಮ ಜಾಗದಲ್ಲಿ ಮನೆ ಕಟ್ಕೊಂಡು ನನ್ನ ಮೇಲೆ ಪಾರ್ಟಿ ಎಲ್ಲರಿಗೂ ಎತ್ತಿಕೊಂಡು ಇವನೊಬ್ಬ ಅವನೊಬ್ಬ ನಮಗೆ ಪಾರ್ಟಿ ಮಾಡಿ ಇಲ್ಲಿ ಪ್ರಾಣಕ್ಕೆ ನನಗೆ ಹಾನಿ ಮಾಡ್ತಾಯಿದ್ದಾರೆ. ಹೋದ ಕಡೆ ಇವನಿಗೆ ಎಲ್ಲನ ಕೆಟ್ಟದ್ದು ಮಾಡಬೇಕು, ಏನನ್ನ ಲಾರಿನೋ ಮೋಟ್ರನ್ನೋ ಹರಿಸಿ ಇವನಿಗೆ ಸಾಯಿಸಬೇಕು ಅಂತೇಳಿ ಮಾತಾಡ್ಕೊಂಡಿದ್ದಾರೆ.
ಸರಿ, ಈಗ ನೀವು ಇಷ್ಟೆಲ್ಲ ಸಮಸ್ಯೆ ಆಗ್ತಿದ್ರು ಸಹ ಪೊಲೀಸ್ನವರು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಏನು ಹೇಳ್ತಾರೆ ಪೊಲೀಸ್ನವ್ರು? ಏನು ಹೇಳ್ತಾರೆ?
ಪೊಲೀಸ್ನವರು ನಮ್ಗೆ ಅವ್ರಿಗೆ ಈ ಒಂದು ಇವತ್ತು ಸೋಮವಾರ, ಇವತ್ತಿಗೆ 9 ದಿವಸ ಆಯಿತು ಕಂಪ್ಲೇಂಟ್ ಕೊಟ್ಟು, 9 ದಿವಸದಿಂದ ಆ ಪಾರ್ಟಿನ ಕರೆದು ನಮಗೆ ರಕ್ಷಣೆ ಕೊಡ್ತಾಯಿಲ್ಲ.
ಏನು ಹೇಳ್ತಾರೆ ಪೊಲೀಸ್ನವ್ರು? ಏನು ಹೇಳ್ತಾರೆ ಅಂತ?
ಅವನು ಇಲ್ಲ, ಅವನು ಬರಲಿ, ಅವನು ಫೋನ್ ಮಾಡಿದ್ದೀವಿ, ಅವನು ಬರಲಿ, ಅವನಿಗೆ ಸಿಗ್ತಾ ಇಲ್ಲ ನಮಗೆ ಅಂಥೇಳಿ ಹೇಳ್ತಾ ಇದ್ದಾರೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಏನು ಈ ಒಂದು ತಾಂಡ್ಯ ಇದೆ, ಈ ಒಂದು ತಾಂಡ್ಯದಲ್ಲಿ ಇಲ್ಲಿರುವಂತಹ ವೃದ್ಧರಿಗೆ ಸಾಕಷ್ಟು ಮಾನಸಿಕವಾಗಿ ತೊಂದರೆಗಳನ್ನು ಕೊಡುವಂಥದ್ದು, ಸಾಕಷ್ಟು ಹಿಂಸೆಗಳನ್ನು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಈ ಒಂದು ಜಾಗದಿಂದ ಮುಕ್ತಿಯನ್ನು ಕೊಡಿಸಿ, ನಾವು ಈ ಜಾಗದಲ್ಲಿ ಇರುವಂತಹ ಸಂಪೂರ್ಣವಾದ ಆಸ್ತಿಯನ್ನು ನಾವು ಮಾರಾಟ ಮಾಡಿ ಆದರೂ ನಾವು ಬೇರೆ ಕಡೆ ಹೋಗಿ ಜೀವನ ಸಾಗಿಸ್ತೀವಿ. ಸಾಯುವಂತಹ ಕೊನೆಯ ದಿನಗಳಲ್ಲಿ ನಮ್ಗೆ ಇಂತಹ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ, ನಮಗೆ ಮುಕ್ತಿಯನ್ನು ಕೊಡಿಸಿ ಅಂತ ಹೇಳ್ಬಿಟ್ಟು ಈಗಾಗಲೇ ದಲಿತ ಪರ ಹೋರಾಟಗಾರರ ಒಂದು ಮೊರೆ ಹೋಗಿರುವಂಥದ್ದು. ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ದಲಿತ ಪರ ಹೋರಾಟಗಾರರಂತಹ ಚನ್ಕೇಶ್ ಅವರು ಇದ್ದಾರೆ. ಅವರು ಈ ವಿಚಾರವಾಗಿ ಏನಂತ ಹೇಳ್ತಾರೆ, ಅವ್ರ ಹತ್ರ ಈ ವೃದ್ಧರು ಏನೆಲ್ಲ ಹೇಳ್ಕೊಂಡಿದ್ದಾರೆ ಅನ್ನೋದನ್ನ ಕೇಳ್ತಾ ಹೋಗೋಣ. ಸರ್, ಇವರು ನಿಮ್ಮ ಹತ್ರ ಬಂದಾಗ ಏನು ವಿಚಾರವನ್ನು ಹೇಳಿದ್ದಾರೆ ಸರ್?
ಸರ್, ನನ್ನ ಹೆಸರು ಚನ್ಕೇಶ್ವ ಅಂತ. ನಾನು ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಇದ್ದೀನಿ. ನಮ್ಮ ಹೋರಾಟಗಳನ್ನ ನೋಡಿ, ನಾವು ದಲಿತರ ಪರ ಹೋರಾಟ ನೋಡಿ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ನಂಬರ್ ತೊಗೊಂಡು ನಮಗೆ ಕರೆ ಮಾಡ್ತಾರೆ. ನಮಗೆ ರಾಮನಾಯಕನನ್ನೋ ಒಂದು ತಾಂಡ್ಯದಲ್ಲಿ ಜೀವನ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನಮ್ಮ ಜಮೀನಲ್ಲಿ ಸರ್ಕಾರಿ ರಸ್ತೆ ಮಾಡಬೇಕು ಅಂತ ಹೊರಟಿದ್ದಾರೆ. ಹಾಗೆ ನಮ್ಮ ಕುಟುಂಬಕ್ಕೆ ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ನಮಗೆ ರಕ್ಷಣೆ ಇಲ್ಲದಂತಾಗಿದೆ.
ಮನೆ ಮೇಲೆ ಬಾಟ್ಲೆ ಎಸಿತಾರೆ.
ನಮ್ಮ ರಕ್ಷಣೆ ಇಲ್ಲದಂತಾಗಿದೆ. ನಮಗೆ ನಮ್ಮ ಕುಟುಂಬಕ್ಕೆ ಜೀವಂತ ಬೆದರಿಕೆ ಆಗ್ತಾಯಿದ್ದಾರೆ. ಇಲ್ಲಿಂದ ಎದುರಿಸಿ ನಮ್ಮನ್ನು ಓಡಿಸಿ ನಮ್ಮ ಆಸ್ತಿ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಯಿದ್ದಾರೆ ಅಂತ ಹೇಳಿ ನಮಗೆ ಕೂಡಲೇ ನಮಗೆ ಫೋನ್ ಮಾಡಿ ಕರೆ ಮಾಡಿ ವಿಚಾರ ಮುಟ್ಟಿಸ್ತಾರೆ. ಆ ಕರೆಗೆ ಪ್ರವೃತ್ತಿಯಾಗಿ ನಾವು ಇದನ್ನು ನಮ್ಮ ಹಿರಿಯ ನಾಯಕರನ್ನ ಭೇಟಿ ಮಾಡಿ ಅವರ ಕುಂದುಕೊರತೆಗಳನ್ನ ಪರಿಶೀಲನೆ ಮಾಡಿ ಹಾಗೆ ಈಗ ಸಂಬಂಧಪಟ್ಟಂಥ ತಾವರೆಕೆರೆ ಪೊಲೀಸ್ ಠಾಣೆಗೆ ದೂರನ್ನು ಸಹ ನೀಡಿರ್ತೇವೆ. ನಮ್ಮ ಸಂಘಟನೆ ಇವತ್ತು ಕಳೆದ 5 ದಿನಗಳಿಂದ ಪೊಲೀಸ್ ಠಾಣೆಗೆ ನಾವು ಮೆಟ್ಟಲು ನೇರಿದ್ದೇವೆ. ಇವತ್ತು ಕರೆಸ್ತೀವಿ, ನಾಳೆ ಕರೆಸ್ತೀವಿ, ಅವನಿಗೆ ಕರೆಸಿ ಬಂದೋಬಸ್ತ್ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಿಮಗೆ ಸೂಕ್ತವಾದ ಬಂದೋಬಸ್ತ್ ಮಾಡಿಕೊಡ್ತೀವಿ ಅಂತ ಪೊಲೀಸ್ ಇಲಾಖೆಗೆ ನಮಗೆ ಮನವರಿಕೆ ಮಾಡಿದೆ. ಅದೇ ರೀತಿ ನಮಗೆ ಸಹಾಯನೂ ಮಾಡಿದೆ. ಈಗ ನಮಗೆ ಎಲ್ಲಿ ಅನ್ಯಾಯ ಆಗಿದೆ, ಇವ್ರ ಕುಟುಂಬದಲ್ಲಿ ಯಾವ ರೀತಿ ಇವ್ರ ಮನೆಗೆ ಏನು ಅನ್ಯಾಯ ಆಗಿದೆ ಅಂತೇಳಿ ನಾವು ಕೂಡಲೇ ಸ್ಥಳಕ್ಕೆ ಧಾವಿಸಿ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ತಂಡ ಇವತ್ತು ರಾಮನಾಯಕನ ತಾಂಡ್ಯಕ್ಕೆ ಬಂದಿದೆ. ಆ ತಾಂಡ್ಯದಕ್ಕೆ ಬಂದಂತಹ ಅಲ್ಲಿ ನಮ್ಮ ಸಂಬಂಧಪಟ್ಟಂಥ ವಯಸ್ಸು ವೃದ್ಧರವ್ರನ್ನ ಭೇಟಿ ಮಾಡಿ ಅವರ ಕಷ್ಟ ಸುಖಗಳನ್ನ ಆಲಿಸಿ, ಅವರ ವಿಚಾರಧಾರೆಗಳನ್ನ ಆಲಿಸಿ, ಅದೇ ರೀತಿ ಅವರ ಭೂಮಿ ಪೂಜೆ ಮಾಡಿರೋಂತಹ ಎಸ್ ಟಿ ಸೋಮಶೇಖರ್ ಅವರ ಭೂಮಿ ಪೂಜೆ ಮಾಡಿರೋಂಥ ಸ್ಥಳನ ಪರಿಶೀಲನೆ ಮಾಡಿ ಅವ್ರಿಗೆ ಅನ್ಯಾಯ ಆಗ್ತಾಯಿದೆ, ಅವ್ರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಲ್ಲಿ ಸೋಮಶೇಖರ್ ಸಾಹೇಬ್ರನ್ನ ಭೇಟಿ ಮಾಡ್ತೀವಿ. ಅದೇ ರೀತಿ ತಾಲೂಕು ಆಡಳಿತನ ಭೇಟಿ ಮಾಡ್ತೀವಿ, ಜಿಲ್ಲಾಡಳಿತನ ಭೇಟಿ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತಹ ವೃದ್ಧರಿಗೆ ನ್ಯಾಯ ಕೊಡಿಸೋಂಥ ನಿಟ್ಟಲ್ಲಿ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡೇ ಮಾಡ್ತೀವಿ, ಹೋರಾಟನ ಹಮ್ಮಿಕೊಂತೀವಿ. ಇದಕ್ಕೆ ಯಾವುದಕ್ಕೂ ಜಗ್ದೇ ಇದ್ದರೆ ಬಗ್ದೇ ಇದ್ದರೆ ಕಾನೂನು ರೀತಿಗಳಲ್ಲಿ ಅನೇಕ ಹೋರಾಟಗಳಿವೆ. ಅವ್ರನ್ನ ಕರ್ಕೊಂಡೋಗಿ DC ಅವ್ರ ಮುಖಾಂತರ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಂಥ ಕೆಲಸನ ಮಾಡ್ತೀವಿ. ಅವ್ರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟನ ಮಾಡೋದಕ್ಕೆ ತಯಾರಿದ್ದೇವೆ. ಅಲ್ಲಿಗೆ ಅವಕಾಶ ಮಾಡಿಕೊಡದೆ ನಮ್ಮ ತಾಲೂಕು ಆಡಳಿತ, ಪೊಲೀಸ್ ಆಡಳಿತ, ಇಲ್ಲಿನ ಸಂಬಂಧಿಕ ಊರಿನ ಗ್ರಾಮಸ್ಥರು ಎಲ್ಲ ಒಗ್ಗೂಡಿ ಅವ್ರಿಗೆ ವಯಸ್ಸು ವೃದ್ಧರಿಗೆ ಒಂದು ನ್ಯಾಯ ಕೊಡಿಸೋ ನಿಟ್ಟಲ್ಲಿ ಒಳ್ಳೇದು ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊಂತೀವಿ ಅಂತ.
ಸರ್, ಈಗ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳ್ತಾ ಇದ್ದಾರೆ, NCR ಆಗಿದೆ. ಒಂದು ವೇಳೆ ಇಲ್ಲಿ ಯಾವುದೋ ಅಚಾತುರ್ಯಗಳು ನಡೆದಿದೆ, ತಪ್ಪಾಗಿದೆ ಅಂತ ಸಂದರ್ಭದಲ್ಲಿ FIR ಆಗಬೇಕಾಗಿತ್ತು. FIR ಯಾಕೆ ಮಾಡ್ತಾ ಇಲ್ಲ? ನೀವು ಪ್ರಶ್ನೆ ಮಾಡಲಿಲ್ವ ಅವ್ರಿಗಿಂತ?
ಸರ್, ಈಗ ನಾವು ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಗೆ ಭೇಟಿ ಮಾಡಿದ್ದೀವಿ. ಅಲ್ಲಿರೋಂತಹ ಇನ್ಸ್ಪೆಕ್ಟರ್ ಅವ್ರನ್ನ ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿ ಅವ್ರು ಹೇಳ್ತಾ ಇದ್ದಾರೆ, ಸರ್ ಇವತ್ತು ಟೈಮ್ ಕೊಟ್ಟಿದ್ದಾರೆ ನಮಗೆ, ಇನ್ನೊಂದು ಅರ್ಧ ಗಂಟೆ 1 ಅವರಲ್ಲಿ ಬಂದ್ಬಿಡ್ತೀನಿ, ಬಂದ್ಬಿಟ್ಟು ನನಗೆ ಯಾವುದೋ ಕೆಲಸ ನಿಮಿತ್ತ ಹೊರಗಡೆ ಹೋಗಿದ್ದೆ, ಈಗ ಬಂದ್ಬಿಡ್ತೀನಿ ಅಂತ ನಾವು ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತೇನ ನಮಗೆ FIR ಮಾಡ್ದ ಹೋಗದ ಪಕ್ಷದಲ್ಲಿ ನಾಳೆ ಅದಕ್ಕೆ ಸಂಬಂಧಪಟ್ಟಂತಹ ACP ಅವ್ರನ್ನ ಭೇಟಿ SPನ ಭೇಟಿ ಮಾಡೋಂಥ ಪರಿಶೀಲನೆ ಪರಿಕರಗಳನ್ನ ಹಮ್ಮಿಕೊಂತೇವೆ. SP ಅವ್ರನ್ನ ಭೇಟಿ ಮಾಡಿ ಈ ರುದ್ರನ ಅಲ್ಲಿ ಹೋಗಿ ಕರ್ಕೊಂಡೋಗಿ ಅಲ್ಲಿ ನಾವು ದೊಡ್ಡ ಮಟ್ಟಕ್ಕೆ ನ್ಯಾಯನ ಕೇಳುವಂಥ ನಿಟ್ಟಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಮನಾಯಕನ ತಾಂಡ್ಯದಲ್ಲಿ ಇರುವಂತಹ ಒಂದು ವೃದ್ಧರ ಒಂದು ಅಳಲು ಹಾಗೂ ಅವರ ಅಳಲಿಗೆ ಸ್ಪಂದಿಸಿ ದಲಿತ ಪರ ಹೋರಾಟಗಾರರು ಸಹ ಒಂದು ಶಕ್ತಿಯನ್ನು ನೀಡೋದಕ್ಕೋಸ್ಕರ ಅವ್ರ ಜೊತೆಯಲ್ಲಿ ನಿಂತಿರುವಂಥದ್ದು. ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವುದೇ ನಕಾಶೆ ರಸ್ತೆ ಇಲ್ಲದೆ, ಯಾವುದೂ ಇಲ್ಲದೆ ನಮಗೆ ದಾರಿಗೆ ಒಂದು ಜಾಗವನ್ನು ಕೊಡಿ ಅಂತ ಕೇಳ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಅವರ ಪ್ರಶ್ನೆ. ಅದಲ್ಲದೆ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಪ್ಪ ಅಂತ ಹೇಳಿದ್ರೆ, ST Somashekar ಅವರು ಪ್ರಭಾವಿ ರಾಜಕಾರಣಿಗಳು, ಶಾಸಕರಿದ್ದಾರೆ. ಅವರು ಈ ಥರ ಒಂದು ತರಾತುರಿಯಲ್ಲಿ ಬಂದು ಈ ಥರ ಒಂದು ಭೂಮಿ ಪೂಜೆಯನ್ನು ಮಾಡಿ ಹೋಗ್ತಾರೆ ರಸ್ತೆಗೆ ಅಂತ ಹೇಳಿದ್ರೆ, ಅವರಿಗೆ ಮಾಹಿತಿಯ ಕೊರತೆ ಇತ್ತಾ ಅಥವಾ ಅವ್ರಿಗೇನಾದ್ರು ಮಿಸ್ಗೈಡ್ ಮಾಡಿದ್ದಾರಾ? ಇವೆಲ್ಲವೂ ಸಹ ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಾವು ಮುಂದೆ ಮತ್ತೆ ಬಂದು ಈ ಜಾಗದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಮತ್ತೆ ನಾವು ಸುದ್ದಿಯನ್ನು ಬಿತ್ತರ ಮಾಡ್ತೀವಿ. ಅಲ್ಲಿವರೆಗೂ ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.